ನಮಸ್ಕಾರ. ಇವತ್ತು ನಾವು ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಹೌದು.
ಅಂದ್ರೆ ನೋಡಿ, ಕರ್ನಾಟಕದಲ್ಲಿ ಈಗ ಎಷ್ಟೋ ಜನ B A, B Com, M S W, M B A ಈ ಥರ ಡಿಗ್ರಿ ಮಾಡಿರ್ತಾರೆ. ಆದ್ರೂ ಒಳ್ಳೆ ಕೆಲ್ಸ ಸಿಗೋದು ಕಷ್ಟ ಆಗ್ತಿದೆ.
ಹ್ಮ್ ನಿಜ. ಇದು ಫ್ರೆಷರ್ಸ್ಗೆ ಮಾತ್ರ ಅಲ್ಲ.
ಅದೇ, ಎಕ್ಸ್ಪೀರಿಯನ್ಸ್ ಇರೋರಿಗೂ ಇದೇ ಪ್ರಾಬ್ಲಮ್ ಬರ್ತಾ ಇದೆ. ಯಾಕೆ ಹೀಗೆ? ಇದರ ಕಾರಣಗಳೇನು ಅಂತ ಸ್ವಲ್ಪ ಆಳವಾಗಿ ನೋಡೋಣ ಅಲ್ವಾ?
ಖಂಡಿತ. ನಾವು ನೋಡಿದ ಕೆಲವು ಮಾಹಿತಿಗಳ ಪ್ರಕಾರ ಇದಕ್ಕೆ ಹಲವು ಕಾರಣಗಳಿವೆ.
ಹಾಗಾದ್ರೆ ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ ಈ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳೋದು ಮತ್ತೆ ಇದಕ್ಕೆ ನಮ್ ಹತ್ರ ಇರೋ ಆಕರಗಳಲ್ಲಿ ಏನು ಪರಿಹಾರ ಸೂಚಿಸಿದ್ದಾರೆ ಅಂತ ನೋಡೋದು. ಶುರು ಮಾಡೋಣ?
ಹ್ಮ್ ಮಾಡಿ. ಸೊ ಡಿಗ್ರಿ ಅನ್ನೋದು ಒಂದು ಬೇಸ್ ಇದ್ದ ಹಾಗೆ ಅಷ್ಟೇ.
ಹೌದು.
ಆದ್ರೆ ಇವತ್ತಿನ ಜಾಬ್ ಮಾರ್ಕೆಟ್ನಲ್ಲಿ ಆ ಬೇಸ್ ಮೇಲೆ ನಿಲ್ಲೋಕ್ಕಾಗಲ್ಲ. ಅಂದ್ರೆ ಕಂಪನಿಗಳು ಬರೀ ಡಿಗ್ರಿ ನೋಡ್ತಾ ಇಲ್ಲ.
ಹಾಗಾದ್ರೆ ಏನ್ ನೋಡ್ತಾರೆ?
ಅವ್ರಿಗೆ ಬೇಕಾಗಿರೋದು ಪ್ರಾಕ್ಟಿಕಲ್ ಸ್ಕಿಲ್ಸ್. ಹೇಗೆ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ, ಹೇಗೆ ಟೀಮಲ್ಲಿ ಹೊಂದ್ಕೊಂಡು ಹೋಗ್ತಾರೆ, ಈ ಥರದ ವಿಷಯಗಳು.
ಓಕೆ, ಸೊ ಫ್ರೆಶರ್ಸ್ಗೆ ಕಷ್ಟ ಆಗೋಕೆ ಮುಖ್ಯ ಕಾರಣ ಏನು? ಕಾಂಪಿಟಿಷನ್ ಅಂದ?
ಅದು ಒಂದು ಖಂಡಿತ. ಇನ್ನೊಂದು, ನಾವು ಕಾಲೇಜಲ್ಲಿ ಕಲಿಯೋದಕ್ಕೂ ಕಂಪನಿಗಳು ಎಕ್ಸ್ಪೆಕ್ಟ್ ಮಾಡೋದಕ್ಕೂ ಸ್ವಲ್ಪ ಗ್ಯಾಪ್ ಇರುತ್ತೆ.
ಹ್ಮ್ ಸ್ಕಿಲ್ ಗ್ಯಾಪ್ ಅಂತಾರಲ್ಲ, ಅದು.
ಹೌದು. ಮತ್ತೆ ಕಮ್ಯುನಿಕೇಷನ್ ಸ್ಕಿಲ್ಸ್, ಅದು ತುಂಬಾ ಮುಖ್ಯ.
ಅದ್ರಲ್ಲೂ ಇಂಗ್ಲಿಷ್ ಬಗ್ಗೆ ತುಂಬಾ ಹೇಳ್ತಾರಲ್ವಾ, ಇಂಟರ್ವ್ಯೂ ಅಲ್ಲಿ, ಆಮೇಲೆ ಕೆಲ್ಸದಲ್ಲಿ.
ಹ್ಮ್ ಇಂಗ್ಲಿಷ್ ಖಂಡಿತ ಮುಖ್ಯ ಆಗತ್ತೆ. ಆದ್ರೆ
ಆದ್ರೆ ಅದೇ ಎಲ್ಲ ಅಲ್ಲ ಅಂತನೂ ಹೇಳ್ತಾರಲ್ಲ.
ನಿಜ, ಅಲ್ಲಿಯೇ ನಿಂತ್ಕೊಳ್ಳೋ ಅಗತ್ಯ ಇಲ್ಲ. ಈಗ ಎಕ್ಸ್ಪೀರಿಯನ್ಸ್ ಇರೋರ ವಿಷಯಕ್ಕೆ ಬರೋದಾದ್ರೆ,
ಹೇಳಿ, ಅವ್ರಿಗೇನ್ ಸಮಸ್ಯೆ? ಅವ್ರು ಯಾಕೆ ಅತೃಪ್ತರಾಗಿರ್ತಾರೆ?
ಅವ್ರಿಗೆ ಬೇರೆ ಥರದ ಪ್ರಾಬ್ಲಮ್ಸ್. ಈಗ ಒಂದೇ ಕೆಲಸ ಮಾಡಿ ಬೋರ್ ಆಗಿರ್ಬೋದು, ಗ್ರೋತ್ ಇಲ್ಲ ಅಂತ ಅನ್ಸ್ಬೋದು.
ಸಂಬಳ.
ಆ ಸಂಬಳ ಸಾಕಾಗ್ತಿಲ್ಲ ಅನ್ನೋದು ಒಂದು ದೊಡ್ಡ ಕಾರಣ. ಅಥವಾ ವರ್ಕ್ ಕಲ್ಚರ್ ಸರಿ ಇಲ್ದಿರ್ಬೋದು.
ಹ್ಮ್
ಕೆಲವರು ಇಂಡಸ್ಟ್ರಿ ಚೇಂಜ್ ಮಾಡೋಣ ಅಂತ ನೋಡ್ತಾರೆ, ಐ ಟಿಗೋ ಅಥವಾ ಬೇರೆ ಕಡೆಗೋ.
ಹಾಗೇನ್ ಪ್ರಾಬ್ಲಮ್?
ಅಲ್ಲಿ ಬೇಕಾಗಿರುವ ಸ್ಪೆಸಿಫಿಕ್ ಸ್ಕಿಲ್ಸ್ ಇರಲ್ಲ.
ಹ್ಮ್
ಅಥವಾ ಮತ್ತೆ ಅದೇ ಭಾಷೆ ಪ್ರಾಬ್ಲಮ್ ಆಗ್ಬೋದು, ಸೊ ರಿಜೆಕ್ಟ್ ಆಗ್ತಾರೆ.
ಓಕೆ, ಈ ಇಂಗ್ಲಿಷ್ ವಿಷಯಕ್ಕೆ ವಾಪಸ್ ಬರೋಣ. ಇದು ಇಂಟರ್ವ್ಯೂಗೆ, ಡೇ ಟು ಡೇ ಕೆಲ್ಸಕ್ಕೆ ಬೇಕು ಅಂತ ಆಖ್ರಗಳು ಹೇಳ್ತವೆ.
ಹೌದು, ಇಮೇಲ್ ಬರೆಯಕ್ಕೆ, ಮೀಟಿಂಗಲ್ಲಿ ಮಾತಾಡೋಕೆ, ಕ್ಲೈಂಟ್ ಜೊತೆ ಮಾತಾಡೋಕೆ ಎಲ್ಲ ಬೇಕಾಡೋಕೆ.
ಆದ್ರೆ ಇದು ದೊಡ್ಡ ತಡೆ ಅಲ್ಲ, ಇದನ್ನ ಸರಿಪಡಿಸ್ಕೊಳ್ಬಹುದು ಅಂತನೂ ಹೇಳ್ತಾರೆ. ಹೇಗೆ?
ಹ್ಮ್ ಈಗ ಎಷ್ಟೊಂದು ಆ್ಯಪ್ಸ್ ಇವೆ, ಹೆಲೋ ಇಂಗ್ಲಿಷ್, ಡುವೋಲಿಂಗೋ ಥರ.
ಓ ಹೌದು.
ಅದನ್ನ ಬಳಸ್ಕೊಳ್ಬೋದು. ಪ್ರತಿದಿನ ಸ್ವಲ್ಪ ಸ್ವಲ್ಪ ಪ್ರಾಕ್ಟೀಸ್ ಮಾಡೋದು.
ಗ್ರಾಮರ್ ಬಗ್ಗೆ ತಲೆ ಕೆಡಿಸ್ಕೋಬೇಕಾ?
ಶುರುನಲ್ಲಿ ಅಷ್ಟೊಂದು ಬೇಡ. ಮೊದಲು ಧೈರ್ಯವಾಗಿ ಮಾತಾಡೋಕೆ ಟ್ರೈ ಮಾಡಬೇಕು. ತಪ್ಪುಗಳಾದ್ರೂ ಪರವಾಗಿಲ್ಲ.
ಹ್ಮ್ ಸರಿ. ಹಾಗಾದ್ರೆ ಈಗ ನಾನ್ ಟೆಕ್ನಿಕಲ್ ಬ್ಯಾಕ್ಗ್ರೌಂಡ್ ಇರೋರು, ಅಂದ್ರೆ ಬಿ ಎ, ಬಿ ಕಾಮ್ ಮಾಡ್ದವರು I T ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಗೆ ಹೋಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಅದಕ್ಕೇನಾದ್ರೂ ದಾರಿಗಳಿವ್ಯಾ?
ಖಂಡಿತ ಇವೆ.
I T ಕಡೆ ನೋಡೋದಾದ್ರೆ ಮೊದಲು ಬೇಸಿಕ್ ಕಂಪ್ಯೂಟರ್ ಸ್ಕಿಲ್ಸ್ ಕಲಿಬೇಕು.
ಅಂದ್ರೆ?
ಎಂ ಎಸ್ ಎಕ್ಸೆಲ್ ಇದೆಯಲ್ಲ, ಅದು ತುಂಬಾ ಮುಖ್ಯ. ಎಂ ಎಸ್ ಆಫೀಸ್ ಪ್ಯಾಕೇಜ್, ಇದರಿಂದ data entry, customer support, H R assistant ಈ ಥರದ ಎಂಟ್ರಿ ಲೆವೆಲ್ ಜಾಬ್ಸ್ ಟ್ರೈ ಮಾಡ್ಬೋದು.
ಓಕೆ, ಆಮೇಲೆ?
ಆಮೇಲೆ ಡಿಮ್ಯಾಂಡ್ ಇರೋ ಕೋರ್ಸ್ಗಳು. ಡಿಜಿಟಲ್ ಮಾರ್ಕೆಟಿಂಗ್ ಅಥವಾ ಪ್ರೋಗ್ರಾಮಿಂಗ್ ಕಲಿಬೇಕು ಅಂದ್ರೆ ಪೈಥಾನ್, ಜಾವಾ, ಇಲ್ಲಾಂದ್ರೆ ಎಸ್ ಎ ಪಿ ಅನ್ನೋದೊಂದು ದೊಡ್ಡ ಸಾಫ್ಟ್ವೇರ್, ಬಿಸ್ನೆಸ್ ಪ್ರೊಸೆಸ್ಗೆಲ್ಲ ಬಳಸ್ತಾರೆ. ಅದರಲ್ಲಿ ಸರ್ಟಿಫಿಕೇಶನ್ ಮಾಡಿದ್ರೆ ಒಳ್ಳೆ ಅವಕಾಶಗಳಿವೆ.
ಎಕ್ಸೆಲ್, ಎಸ್ ಎ ಪಿ ಎಲ್ಲ ತುಂಬಾ ಕೇಳ್ತಾರಲ್ವಾ?
ಹೌದು, ಡೇಟಾ ಮ್ಯಾನೇಜ್ಮೆಂಟ್ಗೆಲ್ಲ ಇವು ಬೇಕೇ ಬೇಕು.
ಸರಿ, ಮ್ಯಾನುಫ್ಯಾಕ್ಚರಿಂಗ್ ಕಡೆ ಏನು ಅವಕಾಶಗಳಿವೆ?
ಅಲ್ಲಿಯೂ ನಾನ್ ಟೆಕ್ನಿಕಲ್ ರೋಲ್ಸ್ ಇವೆ. H R, admin, purchase, supervisor ಈ ಥರ.
ಅಲ್ಲಿಗೆ ಏನ್ ಸ್ಕಿಲ್ಸ್ ಬೇಕು?
ಅಲ್ಲಿ five S, I S O standards, safety rules ಬಗ್ಗೆ ಸ್ವಲ್ಪ ಗೊತ್ತಿದ್ರೆ ಒಳ್ಳೇದು. ಆದರೆ ಎಷ್ಟೋ ಕಂಪ್ನಿಗಳು ತಾವೇ ಟ್ರೈನಿಂಗ್ ಕೊಡ್ತಾರೆ.
ಹ್ಮ್
ಜಾಗಗಳ ವಿಷಯಕ್ಕೆ ಬಂದ್ರೆ ಪೀಣ್ಯ, ಎಲೆಕ್ಟ್ರಾನಿಕ್ ಸಿಟಿ, ಹೊಸೂರು ಈ ಕಡೆ ಇಂಡಸ್ಟ್ರಿಯಲ್ ಏರಿಯಾಗಳಲ್ಲಿ ಜಾಸ್ತಿ ಅವಕಾಶಗಳಿರ್ತವೆ.
ಇಲ್ಲಿ ಒಂದು ಉದಾಹರಣೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಪೂಜಾ ಅಂತ ತುಮಕೂರ್ನವರು, ಬಿ ಎ ಮಾಡಿದ್ರು. ಇಂಗ್ಲಿಷ್ ಅಷ್ಟೂನು ಚೆನ್ನಾಗಿರ್ಲಿಲ್ಲ.
ಹ್ಮ್.
ಮೊದಲು ಒಂದು ಟೆಕ್ಸ್ಟೈಲ್ ಕಂಪನಿಯಲ್ಲಿ ಹನ್ನೆರಡು ಸಾವಿರ ರೂಪಾಯಿ ಸಂಬಳಕ್ಕೆ ಕೆಲಸ ಮಾಡ್ತಿದ್ರು.
ಹಾ.
ಆದ್ರೆ ಅವರು ಸುಮ್ನೆ ಕೂರ್ಲಿಲ್ಲ.
ಏನ್ ಮಾಡಿದ್ರು?
ಎಕ್ಸೆಲ್ ಚೆನ್ನಾಗ್ ಕಲ್ತು, ಕಮ್ಯುನಿಕೇಶನ್ ಇಂಪ್ರೂವ್ ಮಾಡ್ಕೊಂಡು, ಪ್ರಯತ್ನ ಪಟ್ಟು ಹೊಸೂರಿನ ಒಂದು ದೊಡ್ಡ ಎಂಎನ್ಸಿ ಪ್ಯಾಕೇಜಿಂಗ್ ಕಂಪ್ನಿಗೆ ಸೇರಿದ್ರು.
ಓ, ಗ್ರೇಟ್.
ಸಂಬಳ ಈಗ ಸುಮಾರು ಇಪ್ಪತ್ತೆರಡು ಸಾವಿರ ರೂಪಾಯಿ.
ಈಗ?
ಅಷ್ಟೇ ಅಲ್ಲ, ಈಗ ಎಸ್ಎಪಿ ಕೂಡ ಕಲಿತಾ ಇದ್ದಾರೆ. ಇದೇನ್ ತೋರ್ಸುತ್ತೆ ಅಂದ್ರೆ, ಎಫರ್ಟ್ ಹಾಕಿದ್ರೆ, ಧೈರ್ಯ ಇದ್ರೆ ಯಾವ್ದು ಬೇಕಾದ್ರೂ ಸಾಧಿಸ್ಬೋದು.
ಖಂಡಿತ, ಅದೇ ಮುಖ್ಯವಾದ ಪಾಠ. ಇದರ ಒಟ್ಟು ಸಾರಾಂಶ ಏನು ಅಂದ್ರೆ, ನಿಮ್ಮತ್ರ ಯಾವ ಡಿಗ್ರಿ ಇದೆ ಅನ್ನೋದಕ್ಕಿಂತ ನೀವು ಹೊಸ ಸ್ಕಿಲ್ಸ್ ಕಲಿಯೋಕೆ ಎಷ್ಟು ರೆಡಿ ಇದ್ದೀರಿ, ಎಷ್ಟು ಪ್ರಯತ್ನ ಹಾಕ್ತೀರಿ ಅನ್ನೋದೇ ಮುಖ್ಯ.
ಹೌದು. ಹೌದು.
ಸ್ಕಿಲ್ಸ್ ಮೇಲೆ ಫೋಕಸ್ ಮಾಡಬೇಕು. ಕೆಲವೊಮ್ಮೆ ಸಣ್ಣ ಕೆಲಸದಿಂದ ಶುರು ಮಾಡಕ್ಕೆ ರೆಡಿ ಇರಬೇಕು. ಆಮೇಲೆ ಜಾಬ್ ಹುಡುಕೋಕೆ ಒಂದೇ ದಾರಿ ನೋಡಬಾರ್ದು. Online portals, walk in interview, networking ಎಲ್ಲವನ್ನೂ ಟ್ರೈ ಮಾಡಬೇಕು.
ಹಾಗಾದ್ರೆ ಸುಮ್ನೆ ಯೋಚನೆ ಮಾಡ್ತಾ ಕೂರೋ ಬದ್ಲು ಆಕ್ಷನ್ ತಗೋಬೇಕು. ಪ್ರತಿದಿನ ಸ್ವಲ್ಪನಾದ್ರೂ ಇಂಗ್ಲಿಷ್ ಇಂಪ್ರೂವ್ ಮಾಡ್ಕೊಳ್ಳೋದು, ಯಾವ್ದಾದ್ರೂ ಒಂದು ಹೊಸ ಸ್ಕಿಲ್ ಕಲಿಯೋದು.
ಹೌದು, ಅಪ್ಲೈ ಮಾಡಿದಾಗ ರಿಜೆಕ್ಟ್ ಆದ್ರೆ ಬೇಜಾರು ಮಾಡ್ಕೊಳ್ದೆ ಮತ್ತೆ ಮತ್ತೆ ಟ್ರೈ ಮಾಡ್ತಾ ಇರೋದು, ಅದೇ ರೆಸಿಲಿಯನ್ಸ್.
ನಿಜ.
ಈ ಎಲ್ಲ ಚರ್ಚೆಯ ಕೊನೆಯಲ್ಲಿ ನನಗೆ ಒಂದು ಪ್ರಶ್ನೆ ಮೂಡ್ತಾ ಇದೆ. ನಾವು ಟೆಕ್ನಿಕಲ್ ಸ್ಕಿಲ್ಸ್, ಲ್ಯಾಂಗ್ವೇಜ್ ಸ್ಕಿಲ್ಸ್ ಬಗ್ಗೆ ಎಲ್ಲ ಮಾತಾಡಿದ್ವಿ. ಇವೆಲ್ಲವನ್ನೂ ಮೀರಿ ಇವತ್ತಿನ ಈ ಕಾಂಪಿಟೇಟಿವ್, ಸದಾ ಬದಲಾಗೋ ಕರ್ನಾಟಕದ ಜಾಬ್ ಮಾರ್ಕೆಟ್ನಲ್ಲಿ ಯಶಸ್ವಿಯಾಗಲು ಒಬ್ಬ ವ್ಯಕ್ತಿಗೆ ಇರಲೇಬೇಕಾದ ಅತಿ ಮುಖ್ಯವಾದ ಒಂದು ಆಟಿಟ್ಯೂಡ್ ಚೇಂಜ್, ಅಂದ್ರೆ ಮನೋಭಾವದ ಬದಲಾವಣೆ ಯಾವುದು? ಇದ್ರ ಬಗ್ಗೆ ಎಲ್ಲರೂ ಯೋಚಿಸಬೇಕು.